ಡ್ರೋನ್ ಪ್ರತಾಪ್ ಅವರು ಮಾತ್ರ ವರ್ತೂರ್ ಅವರ ಒಂದು ಮನೆಗೆ ಬರಲೇ ಇಲ್ಲ. ತುಂಬಾನೇ ನಿರೀಕ್ಷೆನೆ ಇಟ್ಕೊಂಡಿರ್ತಾರೆ ವರ್ತೂರ್ ಅವರು ಪ್ರತಾಪ್ ಬರ್ತಾನೆ ಅಂತೆಲ್ಲ. ಆದರೆ ಪ್ರತಾಪ್ ಬರಲೇ ಇಲ್ಲ. ಬಹಳಷ್ಟು ರೀತಿಯಲ್ಲಿ ಬೇಸರ ಮತ್ತು ಕೋಪವನ್ನು ಕೂಡ ಮಾಡ್ಕೋತಾರೆ ವರ್ತೂರ್. ವರ್ತೂರ್ ಮನೆಗೆ ಬರ್ಬೋದಾಗಿತ್ತು ಪ್ರತಾಪ್. ಅಷ್ಟು ಬ್ಯುಸಿ ಇರುವಂಥದ್ದು ಏನಿದೆ, ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳೇ ಸ್ಪರ್ಧಿಗಳೇ ಬಂದಿದ್ದಾರೆ, ಆದರೆ ಪ್ರತಾಪ್ ಬಂದಿಲ್ವ ಅನ್ನುವಂಥ ಬೇಸರ ಒಂದು ಪ್ರಶ್ನೆ ಎಲ್ಲರಿಗೂ ಕೂಡ ಮೂಡಿದೆ. ಅದೇ ರೀತಿ ವರ್ತೂರ್ ಅವರು ಕೂಡ ಅಷ್ಟೇ. ಪ್ರತಾಪ್ ಅವರು ಬೇರೆ ಕಡೆ ಬ್ಯುಸಿ ಇದ್ರಂತೆ, ಈ ಕಡೆ ಶೂಟಿಂಗ್ನಲ್ಲಿ ಬ್ಯುಸಿ ಇರ್ತಾರೆ ಅಂತ ನೋಡೋದಾದ್ರೆ ತುಕಾಲಿ ಅವರು ಬಂದಿಲ್ವ, ಅವರು ಕೂಡ ಅದೇ ಒಂದು ಕಾಮಿಡಿ ಶೋನಲ್ಲಿ ಮಾಡುತ್ತಿರೋದಲ್ವಾ, ಒಟ್ಟಿಗೆ ಕಾಣಿಸ್ಕೋತಿರೋದು, ಒಟ್ಟಿಗೆ ನಟನೆ ಮಾಡ್ತಿರೋದಲ್ವಾ, ಅವರೇ ಬಂದಿದ್ದಾರೆ ಅಷ್ಟು ಫ್ರೀಯನ್ನ ಮಾಡಿಕೊಂಡು. ಅದಕ್ಕಿಂತ ಬ್ಯುಸಿನ ಪ್ರತಾಪ್ ಅವರು. ಪ್ರತಾಪ್ ಅವರು ಬರ್ಬೋದಾಗಿತ್ತು, ಆದರೆ ಗಾಂಚಲಿ ತೋರಿಸ್ತಿದ್ರ, ಏನಕ್ಕೆ ಬರಲಿಲ್ಲ? ಸಾಕಷ್ಟು ಕ್ವಶನ್ಸ್ಗಳು ಕೂಡ ಉಟ್ಕೊಳ್ಳುತ್ತೆ. ಆದರೆ ವರ್ತೂರ್ ಅವರ ಮನೆಗೆ ಬರಬೇಕಾಗಿತ್ತು ಪ್ರತಾಪ್. ಪ್ರತಾಪ್ ಬಿಗ್ ಬಾಸ್ ಮನೆಯೊಳಗಡೆ ಎಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದ್ರು, ಎಲ್ಲವನ್ನೂ ಕೂಡ ಮಾಡ್ಕೊಂಡಿದ್ರು, ಆದರೆ ಬರಲೇ ಇಲ್ವಲ್ಲ ಅನ್ನುವಂಥ ಕ್ವಶನ್. ಒಟ್ಟಿನಲ್ಲಿ ಅದೇನೇ ಇರಲಿ, ಮುಂದಿನ ದಿನಗಳಲ್ಲಿ ಪ್ರತಾಪ್ ಅವರನ್ನ ಮೀಟ್ ಮಾಡ್ತಾರ ವರ್ತೂರ್ ಅವರು, ವರ್ತೂರ್ ಮನೆಗೆ ಬರ್ತಾರ ಪ್ರತಾಪ್, ನೋಡೋಣ. ವರ್ತೂರ್ ಮತ್ತು ಪ್ರತಾಪ್ ಅವರ ಫ್ರೆಂಡ್ಶಿಪ್ ಯಾವಾಗಲೂ ಇದೇ ರೀತಿ ಇರಬೇಕು ಅಂತ ಅಭಿಮಾನಿಗಳು ಬಯಸೋದು. ನನ್ನ ತಮ್ಮ ಅಂತಾನೆ ಯಾವಾಗಲೂ ಕೂಡ ವರ್ತೂರ್ ಅವರು ಹೇಳೋದು. ಅದೇ ರೀತಿ ಪ್ರತಾಪ್ ಅವರು ಕೂಡ ಅಣ್ಣ ಅಂತಾನೆ ಹೇಳೋದು. ಅಣ್ಣನೇ ಗೆಲ್ಲಬೇಕು ಅಂತ ಕೂಡ ಬಿಗ್ ಬಾಸ್ನಲ್ಲಿ ಇದ್ದಂಥ ಟೈಮ್ನಲ್ಲೂ ಕೂಡ ಹೇಳ್ತಿದ್ರು. ಆದರೆ ಪ್ರತಾಪ್ ಅವರು ಸೆಕೆಂಡ್ ಪ್ಲೇಸ್ ಬರ್ತಾರೆ, ವರ್ತೂರ್ ಅವರು 5ನೇ ಪ್ಲೇಸ್. ಆದರೆ ಏನಂದ್ರೆ next level fan following craze Varthur ಅವರಿಗೆ ಸಿಕ್ಕಿದೆ. ನಿಜಕ್ಕೂ ಕೂಡ ಸೂಪರ್ ಅದೃಷ್ಟ ವರ್ತೂರ್ ಅವರಿಗೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯಿಂದಲೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಬರ್ತಾ ಇದೆ, ನೆಕ್ಸ್ಟ್ ಲೆವೆಲ್ ಸಿಗ್ತಾ ಇದೆ.